ಕಳೆದ ಬಾರಿ ದಸರಾದಲ್ಲಿ ನೀವೆಲ್ಲರೂ ನೋಡಿದಿರಿ ಯಾವ ರೀತಿ ಅವರು ಜವಾಬ್ದಾರಿಯನ್ನು ನಿಭಾಯಿಸಿದ್ರು ಅಂತ. ತುಂಬ ಉತ್ತಮವಾದಂಥ ಒಬ್ಬ ಅಧಿಕಾರಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅವರನ್ನು ಕಳೆದ ಬಾರಿ ಏನು ದಸರಾ ಮೆರವಣಿಗೆಯಲ್ಲಿ ಎಲ್ಲರ ಜೊತೆಲೂ ಪಾಲ್ಗೊಂಡು ಎಲ್ಲ ಮಾವುತರುಗಳ್ನು ಸಮಾಧಾನವಾಗಿ ನೋಡಿಕೊಂಡು ಎಲ್ಲ ಆನೆಗಳಿಗೂ ಏನೇನು ಬೇಕು ಅದಕ್ಕೆ ಟ್ರೀಟ್ಮೆಂಟ್ ಇರ್ಬೋದು, ಅವ್ರು ಮತ್ತು ಅವರ ಸ್ಟಾಫ್ ಎಲ್ಲರನ್ನೂ ಬಂದು ಇಲ್ಲೇ ಮೊಕ್ಕೊಂಬಿಡ್ತಾರೆ. ಇನ್ನು ಒಂದು ತಿಂಗಳು ನಮ್ಮ ದಸರಾ ಮುಗಿಯೋವರೆಗೆ ನಮ್ಮ ಪ್ರಭು ಸರ್ನು ಇಲ್ಲೇ ಮೊಕ್ಕಮೂಡಿ ಎಲ್ಲ ಥರದ ಸೌಕರ್ಯಗಳನ್ನ ನೋಡುವಂಥ ವ್ಯವಸ್ಥೆಯನ್ನು ಮಾಡ್ತಾಯಿದ್ದಾರೆ. ಅದೇ ರೀತಿ ನಮ್ಮ ರಂಗರಾಜಣ್ಣವರು ಆಹಾರವನ್ನು, ಆನೆಗಳಿಗೆ ಏನು ಆಹಾರ ಬೇಕೋ ಅದೆಲ್ಲವನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಹಾಗಾಗಿ ನಾವು ಅವ್ರಿಗೆಲ್ರಿಗೂ, ಅವರು ಇಷ್ಟೊಂದು ನಮ್ಮ ಮೈಸೂರು ದಸರಾ ನಾಡ ಹಬ್ಬದ ಪ್ರಯುಕ್ತ ಅವ್ರು ಇಷ್ಟೊಂದು ಸೇವೆ ಮಾಡಬೇಕಾದ್ರೆ ನಾವು ಅವ್ರಿಗೇನಾದ್ರೂ ಸೇವೆ ಸಲ್ಲಿಸಬೇಕು ಅಂತ ಅನ್ನೋ ನಿಟ್ಟಿನಲ್ಲಿ ಯೋಚನೆ ಮಾಡಿ ಎಲ್ಲ ಮಾವುತರುಗಳಿಗೂ ನಾವು ಇವತ್ತು ವಸ್ತ್ರವನ್ನು ಕೊಡೋ ಮುಖಾಂತರ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ವಿ.
ಸರ್, ಈಗ ದಸರಾ ಬರ್ತಾ ಇದೆ, ರಸ್ತೆಗಳೆಲ್ಲ ಹದಗೆಟ್ಟುತ್ತಾ ಇದೆ ನಿಮ್ಮ ಕ್ಷೇತ್ರದಲ್ಲಿ.
ಈಗ ಆಗಲೇ ನಾವು ಏನು ದಸರಾಗಳಲ್ಲಿ ದಸರಾ ಓಡಾಡುವಂಥ ಮೆರವಣಿಗೆ ಹೋಗುವಂಥ ರಸ್ತೆಗಳಲ್ಲಿ ಎಲ್ಲ ಈಗಾಗಲೇ ಎಲ್ಲವನ್ನು ಕ್ಲೀನ್ ಮಾಡಿದ್ವಿ. ಮತ್ತು ಮೈಸೂರು ನಗರದಲ್ಲಿ ಬೇರೆ ಬೇರೆ ಪ್ರದೇಶಗಳಲ್ಲಿರುವಂಥ ಏನು ಪಾತೋಲುಗಳನ್ನೆಲ್ಲನೂ ಮುಚ್ಚಬೇಕು ಅಂತ ಅಂದ್ಬಿಟ್ಟು ತೀರ್ಮಾನ ಮಾಡೈತೆ. ಈಗ ಮಳೆ ಬರ್ತಾ ಇರೋದ್ರಿಂದ ಕಾರ್ಪೊರೇಷನ್ನವರು ಒಂದು ಸ್ವಲ್ಪ ಸಮಯ ತಗೊಂತ ಇದ್ದಾರೆ. ಮಳೆ ನಿಂತ ನಂತರ, ಅಂದರೆ ಮಳೆ ನಿಲ್ಲದೆ ಇರಲಿ, ಅವಕಾಶ ಸಿಕ್ಕ ತಕ್ಷಣವೇ ಎಲ್ಲ.